ಶಂಕರ ನಾದ ಶರೀರ ಪರ ವೇದ ವಿಹಾರ ಜೀವೇಶ್ವರ ಶಂಕರ ನಾದ ಶರೀರ ಪರ ವೇದ ವಿಹಾರ ಜೀವೇಶ್ವರ ಶಂಕರ. ಆ ಆ ಆ ನಮ್ಮೂರ ನ್ಯಾಯ ದೇವರು ಈ ನಮ್ಮ ಯಜಮಾನರು, ನಮ್ಮೂರ ನ್ಯಾಯ ದೇವರು ಈ ನಮ್ಮ ಯಜಮಾನರು. ಮಾತಿನಲ್ಲಿ ಎರಡಿಲ್ಲ ಆಡಿದರೆ ತಪ್ಪಲ್ಲ, ಮಾತಿನಲ್ಲಿ ವಿಷವಿಲ್ಲ ಆಡಿದರೆ ತಪ್ಪಲ್ಲ, ನ್ಯಾಯ ತನ್ನ ಪ್ರಾಣವೆಂದರು ಈ ನಮ್ಮ ಯಜಮಾನರು, ಈ ನಮ್ಮ ಯಜಮಾನರು. ಕಾನೂರ ನ್ಯಾಯ ದೇವರು. ಕಾರೇಸು ದಾಸಿ ಕರ್ಣೇಶು ಮಂತ್ರಿ ಭೋಜೇಶು ಮಾತಾ ರೂಪೇಶು ಲಕ್ಷ್ಮೀ ಕ್ಷಮೆಯ ಧರಿತ್ರಿ ಶಯನೇಶು ರಂಬ. ಹೆಮ್ಮೆಯ ನಾಯಕರಿವರು ಈ ನಮ್ಮ ಯಜಮಾನರು, ಈ ನಮ್ಮ ಯಜಮಾನರು. ಆ.
ಏನ್ ರುದ್ರ, ಊರ್ ಕಡೆ ಎಲ್ಲ ಏನ್ ಸಮಾಚಾರ?
ಊರ್ ತುಂಬಾ ಹದಗೆಟ್ಬಿಟ್ಟೈತಿ
ಯಾಕೆ ರುದ್ರ, ಏನಾಯ್ತು?
ದಣಿ. ಆ ಕಾಳಾದನಲ್ರಿ ಬಸಪ್ಪನ ಮಗ, ಅವನಂತೂ ಊರ್ ತುಂಬ ಹದಗೆಟ್ಬಿಟ್ಟನ್ರಿ.
ಮತ್ತೇನ್ ಮಾಡ್ದ ಅವನು?
ಆ ಮಲ್ಲಪ್ಪನ ಮಗಳು ಹದಿನಾರು ವರ್ಷದ ಕೂಸು ಮೇಲೆ ಬಲಾತ್ಕಾರ ಮಾಡ್ಯಾನ್ರಿ.
ಏನು ಏನ್ ಹೇಳ್ತಾ ಇದ್ಯಾ? ಈ ಧನರಾಜನ ಆಳ್ವಿಕೆಯಲ್ಲಿ ಸುತ್ತ ನಲವತ್ತು ಹಳ್ಳಿಯ ಜನ ಶಾಂತಿ ಸುಭಿಕ್ಷೆಯಿಂದ ಬಾಳ್ತಾ ಇದ್ದಾರೆ ಅಂತ ಊರಿನ ಜನ ಎಲ್ಲ ಮಾತಾಡ್ಕೊಳ್ತಾ ಇದ್ದಾರೆ. ಅಂತದ್ರಲ್ಲಿ ಒಂದು ಚಿಕ್ಕ ಹೆಣ್ಣು ಮಗುವಿನ ಮೇಲೆ ನೆನೆಸ್ಕೊಂಡ್ರೆ
ಹೂದಣಿ, ನನ್ಗೂ ಕೂಡ ತುಂಬಾ ಬೇಜಾರಾಯ್ತು. ನಾನೇ ಹೋಗಿ ಆ ಹುಡುಗಿನ ದವಾಖಾನೆ ಸೇರ್ಸ್ ಬಂದೆ. ಆ ಹುಡುಗಿ ಪರಿಸ್ಥಿತಿ ನೋಡಕ್ ಆಗಂಗಿಲ್ಲ ದಣಿ.
ಈಗ ಎಲ್ಲಿದ್ದಾನೆ ಅವನು?
ದಣಿ, ಅವನಿಗೆ ಈ ಸರಿ ಕೊಡೋ ಶಿಕ್ಷೆ ಜೀವನದಾಗೆ ಮರಿಬಾರ್ದು ಅಂತ ಶಿಕ್ಷೆನ ಕೊಡಿ.
ಕರ್ಸು ಅವನನ್ನ,
ಊರ್ ಜನ ಎಲ್ಲ ಹೇಳ್ಕೊಂಡ್ ಬಂದಿದ್ದಾರೆ, ಎಷ್ಟೇ ಕೇಳಿದ್ರು ಬಾಯಿಗೆ ಬಂದಂಗ ಮಾತಾಡಕತ್ತಾನ. ದಣಿ, ಸರಿಯಾದ ಶಿಕ್ಷೆ ಕೊಡಿ.
ಎಳ್ಕೊಂಡು ಬಾ ಅವನನ್ನ. ಏನು ರುದ್ರ ಹೇಳ್ತಾ ಇರೋ ಮಾತು ನಿಜಾನ? ಆ ಬಾಯ್ಬಿಡು.
ಇಲ್ಲ ಇಲ್ಲ ಸಾವ್ಕಾರ, ಇಲ್ಲ.
ಯಾರ ಎದುರು ಯಾವ ಜಾಗದಲ್ಲಿ ನಿಂತು ಮಾತಾಡ್ತಾ ಇದೆಯನ್ನೋ ಪರಿಜ್ಞಾನ ಇರಲಿ. ಇದು ಈ ಧನರಾಜನ ಆಸ್ಥಾನ. ಧನರಾಜನ ಆಸ್ಥಾನ ಅಂದ್ರೆ ಸುತ್ತ ನಲವತ್ತು ಹಳ್ಳಿಯ ಜನರ ನ್ಯಾಯವನ್ನ ಬಗೆಹರಿಸುವ ನ್ಯಾಯದ ದೇಗುಲ. ಇಲ್ಲಿ ಸತ್ಯಕ್ಕೆ ಬೆಲೆ ಇದೆ ಹೊರತು ಮಿಥ್ಯಕ್ಕಲ್ಲ. ಹ್ಮ್, ಅದೇನು ಅಂತ ಹೇಳೋ.
ಅವನು ಏನ್ ಹೇಳ್ತಾನೆ ದಣಿ, ಮಣ್ಣು ಮಾಡೋದೆಲ್ಲ ಮಾಡ್ಬಿಟ್ಟು ಮಳ್ಳಿ ತರ ನಿಂತಿದ್ದಾನೆ. ದಣಿ, ಆ ಪಾಪಿಗೆ ಸರಿಯಾದ ಶಿಕ್ಷೆ ಕೊಡಿ ನೀವು.
ನಿಜ ರುದ್ರ, ಇವನು ಮಾಡಿರುವಂತಹ ತಪ್ಪು ಕ್ಷಮಿಸಿ ಬುದ್ಧಿ ಹೇಳಿ ಬಿಟ್ಟು ಬಿಡುವಂತದ್ದಲ್ಲ. ಇಂಥವ್ರು ಇರೋದ್ರಿಂದಲೇ ಈ ಸಮಾಜದಲ್ಲಿ ಹೆಣ್ಣು ಮಕ್ಕಳ ಮೇಲೆ ಅನ್ಯಾಯ ಅತ್ಯಾಚಾರ ನಡೀತಾ ಇರುವುದು. ರುದ್ರ, ನಾನಿವತ್ತು ಇವನಿಗೆ ಕೊಡುವ ಶಿಕ್ಷೆ ಪರಸ್ತ್ರೀಯನ್ನ ಕೆಟ್ಟ ದೃಷ್ಟಿಯಿಂದ ನೋಡುವ ಪ್ರತಿಯೊಬ್ಬರಿಗೂ ಪಾಠವಾಗಬೇಕು. ನೋಡುದ್ರ, ಊರ್ ತುಂಬಾ ಡಂಗ್ರ ಹೊಟ್ಟು ಊರ್ ಜನರೆಲ್ಲ ಊರಾಚೆರ ಆಲ್ಮರದ ಹತ್ರ ಬರ್ಲಿಕ್ಕೆ ಹೇಳು. ಅವರ ಸಮ್ಮುಖದಲ್ಲೇ ಇವನನ್ನ ನೇಣಿಗೆ ಹಾಕಿಬಿಡು. ಇದು ಈ ಧನರಾಜ ಕೊಡ್ತಾ ಇರೋ ತೀರ್ಪು.
ನೀನು ಬಣ್ಣ ಬದಲಾಯಿಸು ನೋಡು, ನೀನು ಕೊಡ್ತಾ ಇರೋ ತೀರ್ಪು ತುಂಬಾನೇ ವಿಚಾರ ಮಾಡಿಕೊಡು ಗೌಡ.
ಮಾಡೋದೆಲ್ಲ ಮಾಡ್ಬಿಟ್ಟು ನನಗೆ ಬುದ್ಧಿವಾದ ಹೇಳಕ್ ಹೋಗ್ತೀಯ? ಎಳ್ಕೊಂಡು ಹೋಗ್ರ ಇವನಲ್ಲ.
ನಮ್ಮೂರ ನ್ಯಾಯ ದೇವರು ಈ ನಮ್ಮ ಯಜಮಾನರು, ಈ ನಮ್ಮ ಯಜಮಾನರು. ಆ.
ಎಲ್ಲ ವ್ಯವಸ್ಥೆ ಮಾಡ್ಬೇಕು. ನೀವು ಅವನ ಮಾತಿಗೆ ಏನು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ.
ಎಲ್ಲ ವ್ಯವಸ್ಥೆ ಮಾಡಿ ಬಂದ್ಯಾ? ಏ ಹೌದು, ರಾಯರ ಸವಾರಿ ಎರಡು ದಿನದಿಂದ ಕಾಣಿಸ್ತಾ ಇರ್ಲಿಲ್ಲ, ಎಲ್ಲಿಗೆ ಹೋಗಿತ್ತು? ಆ
ಇಲ್ಲೇ ಪಕ್ಕದ ಊರಲ್ಲಿ ಜಾತ್ರೆ ಇತ್ತು ದಣಿ, ಅದಕ್ಕೆ ಹೋಗಿದ್ದೆ.
ಜಾತ್ರೆಗೆ ಹೋಗಿದ್ಯಾ?
ಹೌದಣಿ,
ದೇವರ ಜಾತ್ರೆಗೆ ಹೋಗಿದ್ಯಾ ಅಂತ್ಯ? ಮತ್ತೆ ಈ ನಿನ್ನ ದಣಿಗೋಸ್ಕರ ದೇವರ ಪ್ರಸಾದ ತಂದಿದ್ಯೋ ಹೇಗೆ?
ತರದೇ ಇರ್ತೀನಿ ನನ್ನ ದಣಿಗೆ.
ಹಾ, ಎಲ್ಲಿ ಕೊಡು ಮತ್ತೆ. ಅಲ್ವೋ, ದೇವರ ಪ್ರಸಾದ ಅಂತ್ಯ, ಬಲಗೈಯಿಂದ ಕೊಡಬೇಕು ಅನ್ನೋ ಪರಿಜ್ಞಾನನೂ ಇಲ್ವೇನೋ ನಿನಗೆ? ಬಲಗೈಯಿಂದ ಕೊಡು.
ಏನಾಗಿಲ್ಲ, ದೇವ್ರ ಪ್ರಸಾದ ತಾನೇ ತಪ್ಪು ತೆಗೆದುಕೊಳ್ಳಿ ದಣಿ.
ಬ ಹೌದು, ಬಲಗೈಗೆ ಏನಾಗಿದೆ?
ಏನಿಲ್ಲ, ನೀವೊಂದು ಚಿಕ್ಕ ಮಕ್ಕಳ ತರ ಆಡ್ತೀರ.
ತೋರ್ಸೋ ತೋರ್ಸೋ, ಇಲ್ಲ ಅಂದ್ರೆ ನನ್ನ ಮೇಲೆ ಆಣೆ.
ಇಲ್ಲ, ಒಂದು ಚಿಕ್ಕ ಮಕ್ಕಳ ತರ ಆಡ್ತೀರ.
ರುದ್ರ, ಏನು ಏನಾಯ್ತು? ಕೈಯಲ್ಲಿ ಗಾಯ? ಏನಾಯ್ತು ರುದ್ರ, ಏನಾಯ್ತು?
ಪಕ್ಕದೂರಲ್ಲಿ ಜಾತ್ರೆ ಇತ್ತಲ್ಲ, ಕುದಿಯೋ ಎಣ್ಣೆಯೊಳಗೆ ಕೈ ಹಾಕಿ ದೇವರಿಗೆ ನೈವೇದ್ಯ ಮಾಡಿದ್ರೆ ನಾವು ಬೇಡಿರೋ ಇಷ್ಟಾರ್ಥ ಎಲ್ಲ ಈಡೇರುತ್ತೆ ಅಂತೆ. ಅದಕ್ಕೆ
ಅಯ್ಯೋ, ಅದು ಏನು ಹುಚ್ಚು ಭಕ್ತಿಯೋ ನಿಂದು? ಅಲ್ಲ, ದೇವರಿಗೆ ಕುದಿಯೋ ಎಣ್ಣೆಯಲ್ಲಿ ಕೈ ಹಾಕಿ ಕೈ ಸುಟ್ಕೊಂಡು ಹರಕೆ ಕಟ್ಕೊಳ್ಳುವಂತಹ ಆ ನಿನ್ನ ಇಷ್ಟ ಆದ್ರೂ ಏನಿತ್ತು ರುದ್ರ, ಏನಿತ್ತು?
ನನ್ನ ಇಷ್ಟಾರ್ಥ ಏನಿಲ್ಲ ದಣಿ, ಎಲ್ಲ ಈ ನಿಮ್ಮ ಮನೆದು.
ಮತ್ತೆ ನಮ್ಮ ಮನೆ?
ಹೋ, ಮದುವೆಯಾಗಿ ಮೂರ್ನಾಲ್ಕು ವರ್ಷ ಆಗ್ಲಿಲ್ಲ, ಪುಟ್ಟ ಒಂದು ಮಗು ಆಗ್ಬೇಕು.
ಓ ಹುಚ್ಚ
ಆ ಮಗು ಈ ಮನೆಯೊಳಗೆ ಓಡಾಡ್ತಾ ಇದ್ರ ಎಷ್ಟು ಸಂತೋಷ ಆಗ್ತೈತಿ. ಅದಕ್ಕೆ
ರುದ್ರ, ನಮಗ್ ಮಕ್ಕಳಿಲ್ಲ ಅಂತ ನಾವೇನು ಬೇಸರ ಪಡ್ತಾ ಇಲ್ಲ. ಊರಿನ ಜನರೇ ನಮ್ಮ ಮಕ್ಕಳು. ಮತ್ತೆ ನೀನಿದೆಯಲ್ಲ ನಮ್ಮ ಮನೆ ಮಗ. ಇರಿ ಇರು ಒಂದ್ ನಿಮಿಷ. ಮಹಾದೇವಿ, ಮಹಾದೇವಿ, ಅರಿಶಿನ ಬಾಟ್ಲು ತಗೊಂಡ್ ಬಾ.
ಬೇಡ ದಣಿ, ಅಮ್ಮೋರಿಗೆ ರಕ್ತ ಎಲ್ಲ ನೋಡಿದ್ರೆ ಆಗಂಗಿಲ್ಲ.
ಏನಾಗಲ್ಲ, ಏನಾಗಲ್ಲ, ಏನಾಗಲ್ಲ,
ಏನಾಗ್ತದೆ ಕೈಗೆ? ಗಾಯ ಮಾಡ್ಕೊಂಡ್ರಾ?
ನನಗೇನಾಗಿಲ್ಲ. ರುದ್ರನ ಕೈಯನ್ನೊಮ್ಮೆ ನೋಡು, ಏನ್ ಮಾಡ್ಕೊಂಡು ಬಂದಿದ್ದಾನೆ ನೋಡಿಲ್ಲಿ.
ರುದ್ರಣ್ಣ, ರುದ್ರಣ್ಣ, ಇದೇನಣ್ಣ, ಇದೇನ್ ಮಾಡ್ಕೊಂಡೆ ನೀನು?
ಅವನೇನು ಹೇಳ್ತಾನೆ, ಮೊನ್ನೆ ದಿನ ಜಾತ್ರೆಗೆ ಹೋಗಿದ್ದಂತೆ. ಜಾತ್ರೆಯಲ್ಲಿ ದೇವರ ಮುಂದೆ ಕುದಿ ಎಣ್ಣೆಯಲ್ಲಿ ಕೈ ಹಾಕಿ ಹರಕೆ ಕಟ್ಕೊಂಡು ಬಂದಿದ್ದಾನಂತೆ.
ಅಯ್ಯೋ ಹುಚ್ಚಪ್ಪ, ಯಾಕ್ರಿ?
ಅದು ಯಾಕೆ ಗೊತ್ತಾ? ನಮಗೆ ಈ ಮನೆತನಕ್ಕೆ ಮಗುವಾಗ್ಲಿ ಅಂತ. ಏನ್ ಹುಚ್ಚು ಭಕ್ತಿಯೋ
ನಿನಗೆ ಹುಚ್ಚು ನನ್ಬೇಕೋ ಜಾಡು ನನ್ಬೇಕೋ ನನಗೊಂದು ತಿಳಿತಾ ಇಲ್ಲ. ತಾನೆಷ್ಟೇ ಕಷ್ಟದಲ್ಲಿದ್ರು ಮತ್ತೊಬ್ಬರಿಗೆ ಒಳ್ಳೆಯದನ್ನು ಬಯಸುವ ಹೃದಯವಂತಿಕೆ ನೀನು. ಈ ಜೀವನದಲ್ಲಿ ನನಗೆ ಅಣ್ಣ ಇಲ್ಲ ಎಂಬ ಕೊರಗನ್ನು ನೀಗಿಸಿದೆ. ನಾನೆಂಥ ಭಾಗ್ಯವಂತಳಲ್ಲ.
ನಮ್ಮೂರ ಕಾಯೋದುರೇ ನಿನಗೆ ಎಂತ ಮಮಕಾರ,
ನಾನು ಹೇಳ್ದೆ ಈ ವೃತ್ತ ಎಲ್ಲ ನೋಡಿದ್ರೆ ಅಮ್ಮವ್ರಿಗೆ ಆಗಂಗಿಲ್ಲ ಅಂತ.
ಏನಾಗಲ್ಲ. ಏನಾಯ್ತೆ ಮಹಾದೇವಿ, ಏನಾಯ್ತೆ?
ಈಗ ನೋಡಿ
ಕಣ್ಣೀರ ಒರೆಸೋ ಪ್ರಭುವೇ ನಿನಗೆ ಆ ದೇವ್ರೇ ಜೊತೆ.
ಏನಾಯ್ತು?
ಅಂತೂ ನೀನ್ ಹರಕೆ ಕಟ್ಕೊಂಡು ಬಂದಿರೋದಕ್ಕೂ ಆ ದೇವರು ಕಣ್ಣು ತೆರೆದೇ ಬಿಟ್ಟ ರುದ್ರ.
ಹೌದಾ? ಏನಾಯ್ತು ಈ ಮನೆಗೆ?
ಈ ಮನೆಗೆ ಭೂಪ ಭೂಪ ಬರ್ತಾ ಇದ್ದಾನೆ.
ಈ ಸಂತೋಷದ ವಿಷಯನ ಊರ್ನಲ್ಲಿರೋರು ಎಲ್ಲರಿಗೂ ಹೇಳಿ ಸೀನ ಹಚ್ಚಿ ಬರ್ತೀನಿ.
ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ, ಬಂಗಾರಿ ಮಡಿಲಿನಲಿ. ಮುಂದಿನಂತ ಗಂಡು ಮುಂದಿನಂತ ಹೆಣ್ಣು ಈ ಸಿಂಗಾರಿ ಮಡಿಲಿನಲಿ, ಈ ಬಂಗಾರಿ ಮಡಿಲಿನಲಿ. ಬರ್ತಾನವ್ವ ಭೂಪ, ಬರ್ತಾನವ್ವ ಭೂಪ, ಬಂಗಾರಿ ಮಡಿಲಿನಲಿ. ನಂಬಿನಂತ ಹೆಣ್ಣು ಮುದ್ದಿನಂತೆ ಗಂಡು ಈ ಸಿಂಗಾರಿ ಮಡಿಲಿನಲಿ, ಈ ಬಂಗಾರಿ ಮಡಿಲಿನಲಿ.
ನಾನು ಹೋಗಿ ಬರ್ತೇನೆ.
ನಿಧಾನಕ್ಕೆ ಬಾ,
ಈ ಹಾಡು ನಂದು. ಏ ಎಂತದ ಈ ಹಾಡು ಈ ನೆಕ್ಸ್ಟ್ ಹಾಡು ನಂದು.
ನಿಧಾನ ನಿಧಾನ ರುದ್ರ. ಅಲ್ಲ, ಇಷ್ಟು ದಿನ ದೇವರ ಪೂಜೆ, ವ್ರತ, ದೇವಸ್ಥಾನ ಅಂತ ಸುತ್ತಾಡಿದಕ್ಕೂ ಸಾರ್ಥಕ ಆಯ್ತು ನೋಡು.
ಹೌದ್ರಿ, ಮಕ್ಕಳಿಲ್ಲ ಮಕ್ಕಳಿಲ್ಲ ಎಂಬ ಕೊರಗನ್ನ ಆ ಭಗವಂತ ಕೊನೆಗೂ ನನ್ನ ಆಸೆನ ಈಡೇರಿಸ್ಬಿಟ್ಟ.
ಹ್ಮ್.
ನಾಳೆ ಹುಟ್ಟುವ ನನ್ನ ಮಗ ಈ ಮನೆ ನಂದಾದೀಪವಾಗ್ತಾನೆ. ಸುತ್ತ ಹತ್ತು ಹಳ್ಳಿಗೂ ನ್ಯಾಯ ಹೇಳುವ ನ್ಯಾಯಾಧೀಶನಾಗ್ತಾನೆ. ನನಗೆಷ್ಟೊಂದು ಸಂತೋಷವಾಗ್ತಿದೆ ಗೊತ್ತೇನು?
ಆಹಾ, ಇಂಥ ಸಂತೋಷದ ಸಮಯದಲ್ಲಿ ಈ ನಿನ್ನ ದೇವರನ್ನು ಮರ್ತು ಬಿಟ್ರೆ ಕಷ್ಟ ಅಂತ.
ಅಯ್ಯಯ್ಯೋ, ನಿಮ್ಮನ್ನೆಲ್ಲಾದ್ರೂ ಮರೆಯೋದುಂಟೇನ್ರಿ?
ಆ.
ಹ್ಮ್.